ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಭಾರತೀಯರೇ ಮಲಗಿ ನಿದ್ರಿಸುತ್ತಿದ್ದರೆ. ಭಾರತ ಮಾತೆಯನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ವೇದಿಕೆ ವಕ್ಫ್ ಹಟಾವೋ ದೇಶ್ ಬಚಾವೋ ವೇದಿಕೆ ಮೇಲೆ ಆಸೀನರಾದ ಪೂಜ್ಯರಿಗೂ, ಎಲ್ಲ ರಾಜಕೀಯ ಯುವ ಮುಖಂಡರಿಗೂ, ಆಗಮಿಸಿದ ಸಮಸ್ತ ಹಿಂದೂ ಬಾಂಧವರಿಗೆ, ರೈತರಿಗೆ ನನ್ನ ನಮಸ್ಕಾರಗಳು. ಭಾರತದ ದುರ್ದೈವ ಅನಿಸ್ತದ ನನಗೆ. ಏನು ಸುಂದರ ಬೆಟ್ಟ ಗುಡ್ಡ ಅಂತ ವರ್ಣನೆ ಮಾಡುವಂತ ದೇಶದ ನಮ್ಮ ಸಂಸ್ಕೃತಿ ಇವತ್ತು ನಾವು ಎಲ್ಲಿಗೆ ಬಂದು ನಿಂತೀವಿ? ಎಲ್ಲಿಗೆ ಬಂದು ನಿಂತೇವೆ? ನಮಗೊಂದಿಟ್ಟು ಜಾಗ ಕೊಡಿ. ಇದು ಬೇಕಾಗಿತ್ತ ಭಾರತೀಯರಿಗೆ? ಇದು ಬೇಕಾಗಿತ್ತ? ಈ ದೇಶದಲ್ಲಿ ಗಜನೆ ಬಂದ, ದೇವಾಲಯಗಳನ್ನು ಹಾಳು ಮಾಡಿದ, ಗೋರಿ ಬಂದ, ಸಂಸ್ಕೃತಿಗಳನ್ನು ಹಾಳು ಮಾಡಿದ, ಬಾಬರ್ ಬಂದ, ಅವನು ದೇವಾಲಯಗಳನ್ನು ಹಾಳು ಮಾಡಿದ. ಗಜನೆ, ಗೋರೆ, ತುಘಲಕ್, ಬಾಬರ್, ಶಹಜಾನ್, ಏನ್ ಆದಿಲ್ ಶಾ ಎಲ್ಲಾರು ಬಂದ್ರು. ಎಲ್ಲಾರು ಒಂದೊಂದ ಹಾಳು ಮಾಡ್ತಾ ಬಂದ್ರು. ಅವಾಗೂ ಗಪ್ಪ. ಯಾಕೆ? ಹಿಂದೂಗಳಲ್ಲಿ ಸೌರ್ಯನ ಇಲ್ಲ. ಅರೇ ನಮಗೇನ್ ತಾಕತ್ತ ಇಲ್ಲ. ನಮಗ ಬಾಯಿ ಬಾಯಿ ಅಂತ ಕಲಿಸ್ಬಿಟ್ರು ನೋಡ್ರಿ. ಬಾಯಿ ಬಾಯಿ ಅಂತ ಕಲಿಸ್ರು. ಇವತ್ತ ಬಾಯಿ ಮುಚ್ಕೊಂಡ್ ಸುಮ್ಕೊಂಡ್ರು ಪಾಳೆ ಬಂದ್ಬಿಟ್ಟದ. ಎಲ್ಲಾರು ನಾವು ಒಂದೇ.
ಎಲ್ಲಾರು ಒಂದೇ ಮಾಡಿದ್ವಿ. ಆದ್ರೆ ಇವತ್ತು ನೋಡಿ, ದೇಶವನ್ನ ಇವತ್ತು ನೋಡಿ ಎಷ್ಟು ವಿಚಿತ್ರ. ನಮ್ಮ ದೇಶದಲ್ಲಿ ವಕ್ಫ್ ಬೋರ್ಡ್ದಿಂದ ಎಷ್ಟ ಆಸ್ತಿಯನ್ನು ಕಸ್ಕೊಂಡ್ರು? ಎರಡು ಪಾಕಿಸ್ತಾನಕ್ಕಿಂತ ಹೆಚ್ಚು ಭೂ ಪ್ರದೇಶವನ್ನು ಕಸ್ಕೊಂಡ್ರತ್. 9.5 lakhs. ಇನ್ನು ನೀವು ಎಲ್ಲಿ ಮಟ್ಟ ಗಪ್ಕೊಂಡ್ರ ಅವ್ರಿ? ನನ್ನ ಭಾಷಣ ಮುಗಿತ್ರ ಜೈ ಹಿಂದ್, ಮನೆ ಕಡೆ ಜೈ ಹಿಂದ್ ನಡಿ. ಹಿಂಗಾದ್ರೆ ದೇಶ ಉಳಿತದ? ದೇಶಕ್ಕೆ ಬೇಕಲ್ಲ. ಮುಂದಿನವ್ರು ನಿಮ್ಮ ಯುವ ಪೀಳಿಗೆಗೆ, ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ ಏನ್ ಕೊಡವ್ರ? ಉತ್ತಾರ್ನ್ಯಾಗ ವಕ್ಫ್ ಕೊಡವ್ರ? ಏನ್ ಕೊಡವ್ರಿ? ಇವತ್ತು ನಾವು ಜಾಗೃತ ಆಗಲಿಲ್ಲ ಅಂದ್ರ ಇನ್ನು ಮುಂದೆ ನಮ್ಮ ಕಡೆ ಏನೂ ನಿಗಂಗಿಲ್ಲ ಅಂತ ಕೈ ಕೊಟ್ಕೊಂಡ್ ಕುಂಡ್ರಬೇಕಾಗ್ಯದ. ಇವತ್ತಿನ ದಿವಸ ನಮ್ಮ ಜೀವನ ಹೆಂಗದ ನೋಡಿ. ನಮ್ಮ ದೇಶನ್ಯಾಗ ನಮಗ ಜಾಗ ಇದ್ದ ಪೂರ್ವಜರು ನಿಮಗ್ ಎಷ್ಟ್ ಕಷ್ಟಪಟ್ಟು ಕೊಟ್ಟಿದಾರ, ಅದನ್ನೆಲ್ಲ ಕಸ್ಕೊಂಡ್ ಮ್ಯಾಲತ್ತ ನೀವು ಈಗ ಎಚ್ಚರ. ಅರೇ ನೀವು ಸುಮ್ ಕೂತ್ರಿ ಅಂದ್ರ ನಿಮ್ಮ ಅಂಗಿ ಮ್ಯಾಲ ವಕ್ಫ್ ಬೋರ್ಡ್ ಬರ್ತದ, ನಿಮ್ಮ ಪ್ಯಾಂಟ್ ಮ್ಯಾಲ ಹಾಕ್ತಾರ, ಪ್ಯಾಂಟ್ ಮ್ಯಾಲ. ಯಾಕೆ ಇವತ್ತ ಗಪ್ ಕೂತ ನಾವೆಲ್ಲ ಏನ್ ಮಾಡಿದ್ವು, ಆಚರಣೆ ಎಷ್ಟು ಚಲೋ ಮಾಡ್ತೀವಿ. ಇದ್ರಾಗ ಬಹಳ ಜನ ನಾವೆಲ್ಲ ಒಂದೇ ಒಂದೇ ಅನ್ಕೋತ ಏನ್ ಮಾಡಿದ್ರಿ, ಹೆಸರಿನಲ್ಲಿ ಅರ್ಧ ಹೆಸರನ್ನು ಬದಲು ಮಾಡ್ಕೊಂಡಿದೀವಿ. ಬಹಳ ಜನ ಅಪ್ಪ ಸಾಬ್, ಬಾಬಾ ಸಾಬ್, ಈ ಸಾಬುಗಳು ಯಾವಾಗಾದ್ರು ನೀವೆಲ್ಲ ಅರೇ ನೀವ್ ಹಂಗ ಮಾಡವ್ರಿದ್ರಂದ್ರ ಮತ್ತ ಮೀಸಿ ಬೆಳ್ಸ್ಕೊಂಡ್ ದಾಡಿ ಬಿಟ್ಟು ಬಿಡ್ರಿ. ಇಟ್ಕೊಂಡಿರಲ್ಲ ಹೆಸರು ಸಾಬುಗಳು ಯಾಕಾದ್ರ ನೀವೆಲ್ಲ ಯಾಕೆ ಅಂಜಿ ಆದ್ರೇನು? ಎಂತ ಶೌರ್ಯ ನಮ್ಮದು! ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ಶೌರ್ಯ, ಚೆನ್ನಮ್ಮ ಹುಟ್ಟಿದಂತ ಶೌರ್ಯ, ಶಿವಾಜಿ ಹುಟ್ಟಿದಂತ ಶೌರ್ಯ, ಝಾನ್ಸಿ ರಾಣಿ ಹುಟ್ಟಿದಂತ ಶೌರ್ಯ. ಏನಿಂತ ಶೌರ್ಯರ ಮುದ್ದೆ ನಾವು ಏನ್ ಮಾಡಾಕತ್ತಿದ್ದೀವಿ? ಹೋರಾಟ ಮಾಡಿ ಸ್ವತಂತ್ರವನ್ನು ಯಾದಕ್ ಕೊಟ್ರು? ಯಾರಿಗೋಸ್ಕರ ಕೊಟ್ರು? ಉತ್ತಾರದಾಗ ವಕ್ಫ್ ಬೋರ್ಡ್ ಮಾಡ್ಕೋರೆತ್ ಕೊಟ್ರ?
ಏನಿದ್ರ ಅರ್ಥ? ಅರೇ ನಿಮ್ಮ ಊರಾಗ ಅದೇನೋ ಆಚರಣೆ ಮಾಡ್ತಿರ್ಲ, ಏನದು? ಆ ಡೋಲಿ ಹೊತ್ಕೊಂಡ್ ತಿರ್ಗಾಡ್ತಿರ್ಲ, ಯಾವ್ದದು? ಮೊಹರಂ. ಬೈಪಟ್ ಲಾಡಿ ಅದು ಕಟ್ಕೊಂಡ್ರೇನ? ಏ ಕಟ್ಕೊರ್ಲೆ, ಈಗ ಕಟ್ಕೋರಿನ್ ಮುಂದ ನಿಮ್ಮ ದೇವಸ್ಥಾನಗಳನ್ನ ಉಳಿಲಿಲ್ಲ, ನಿಮ್ಮ ಹೊಲ ಉಳಿಲಿಲ್ಲ, ನಿಮ್ಮ ದೇಶದಾಗ ಎಷ್ಟೋ ಭಾಗ ಕಸ್ಕೊಂಡಾರ. ನೀವು ಲಾಡಿ ಕಟ್ಕೊಂಡ್ ಪಕ್ಕೀರ್ ಹಾಕಾರತ್ತಿವ್ರು ಪಕ್ಕೀರ್. ಅರೇ ಪಕ್ಯಾಗಳ ಚಡ್ಡಿ ಕಳಿಸ್ತಾರೋ ನಿಮ್ದ. ಅರೇ ನೀವು ಎಲ್ಲ ಹಿಂಗ ಮಾಡ್ಕೋತ ಹಿಂಗಾಗ್ಯದ್ರೆ ಇವತ್ತ ಆ ರೀತಿ ಈ ರೀತಿ ಆಗಿ ಆಚರಣೆ ಮಾಡಿ ನಮ್ ಸಂಸ್ಕೃತಿ ಏನ ಹಿರಿಯರ್ ಎಷ್ಟ್ ಚಂದ ಕೊಟ್ರಲ್ಲ, ಎಷ್ಟ್ ಆಚರಣೆ ಚಂದ ಕೊಟ್ರು. ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಹೇಳಿಬಿಟ್ರಿ. ಆ ಮೊಹರಮದಾಗ ಏನು ನೈವೇದ್ಯ ಹೋದ್ರಿ? ಆ ತುಪ್ಪ ಹಾಕೋಯ್, ತುಪ್ಪ ಹಾಕಿ ಆ ಮಕ್ಕಳ ಗಡ್ಡ ಬಿಟ್ಟ ನಿಮ್ಮ ಮಾಲುದಿ ತುಪ್ಪ ತಿಂದ್ರು ನಿಮ್ಮ ಹೊಲ ಹೋದು. ಅರೇ ಮಾಲುದಿ ತಯಾರಾಗ್ಬೇಕಾರ ನಮ್ ರೈತ ಎಷ್ಟ್ ಕಷ್ಟಪಟ್ಟ. ಅರೇ ಗೋಧಿ ಬೆಳಿಬೇಕಾರ ಬೆಲ್ಲ ಬೆಳಿಬೇಕಾರ ಎಷ್ಟ್ ಕಷ್ಟದ, ತುಪ್ಪ ತಯಾರಾಗ್ಬೇಕಾರ ಆಕಳ ಹಾಲ ಎಷ್ಟ್ ದಿವಸ ಮೇವು ಹಾಕಿ ಮೇಯಿಸ್ಬೇಕು. ಗಡ್ಡ ಬೆಳೆದು ನೋಡು, ತುಪ್ಪ ತಿಂದ್ರು. ನೀವು ಉಪ್ಪು ತಿಂದ್ರಿ ಕೊಯ್ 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 ಕೊಯ್. ಏ ರೀತಿ ನಮ್ಮ ಜೀವನ, ಏ ರೀತಿ ಅದ್ರಾಗ ಎಲ್ಲ ಅದ್ರಾಗ ಸಮೇಶ್ ಶ್ರೀಶೈಲ ಕುಕ್ಕರ ತೀರ್ದಾಳದವು. ಏನ್ ಮಾಡಕ್ ಹೊಕ್ಕಿರಿ? ಹೊಕ್ಕಿರಿಲ್ಪ? ಶ್ರೀಶೈಲ್ ಮಲ್ಲಿಕಾರ್ಜುನ್ ಕಂಬಿ ತಗೊಂಡ್ ಹೋಗೋದು, 500-600 ಕಿಲೋಮೀಟರ್ ಹೊತ್ಕೊಂಡ್ ಹೋಗೋದು. ಹೋಗಿ ಬಂದ್ರಪ್ಲೆ ನಿಮ್ಮ ತೀರ್ದಾಳದಾಗ ಐದೇಶಿ ಚಾಲು. ಎಲ್ಲಾ ರೈತರು ಬಂದರಿಪ್ಪ, ರೈತರೇ ನಿಮ್ಮ ಊರಾಗ ಐದೇಶಿಗಳು ಚಾಲು. ಏನದ ಹಾಡ? ಏನ್ ಹಾಡ್ಲಿ? ಮಲ್ಲೈನ್ ಹಾಡ ಹಾಡ್ರ. ಮೊದಲೇ ಪ್ರಾರಂಭಕ್ಕ ಚಾಲು. ಏನ? ಏ ಬಿಸ್ಮಿಲ್ಲ, ಏ ಬಿಸ್ಮಿಲ್ಲ, ಬೇಗ ಬಾರೋ ಪರ್ವತಮಲ್ಲ.
ಏ ಅವ್ ಬಂದ್ರ ನಿಮ್ ಮನ್ಯಾಗ ಬಾಂಬ್ ಬಿಡ್ತಾನ್ರಲೇ. ಯಾಕ ತಗೋ ಅಂದೇನ ಬಿಸ್ಮಿಲ್ಲ ಬೂಟ್ ಅಂದ್ರ ನೋಡು, ಒಮ್ಮೆ ಹಾಡ್ನ್ಯಾಗ ಅವು ಕಂಟ್ಸ್ ನೋಡು. ಅವ್ರು ನಮ್ಮ ಜೋಡಿ ಚಲೋ ಅದಾರ. ಮತ್ ಉತ್ತಾರ್ನ್ಯಾಗ ಹೆಂಗ ಬಂದು? ಚಲೋ ಇದ್ರ ಉತ್ತಾರ್ನ್ಯಾಗ ಹೆಂಗ ಬಂದು? ಸಂಸ್ಕೃತಿ ಹೆಂಗ ಉಳಿಸ್ತಾರ? ನಿಮ್ಮನ್ನ ಏನ್ ಹೇಳ್ತಾರ? ನಿನ್ನೆ ಮೌಲಾನ ಅಬು ಹೇಳಕತ್ತಿದಾನ. ಏನಂತ ಹೇಳಕತ್ತಿದಾನ? ಸಂಸತ್ ನಿಮ್ದಾದ್ರ ಇಡೀ ಭಾರತವೇ ನಂಬುದತ್. ಮಗನ ಹಗಲದ ಚಡ್ಡಿ ಕಳಿಸ್ತೀವಿ. ನಮ್ಮ ರೈತರ ಜಮೀನದಾಗ ಆತ್ಮೇರೆ ಅವ್ರಿಗೆಲ್ಲ ಅನ್ನ ಕೊಟ್ಟವ್ ಯಾರ? ನಮ್ಮ ರೈತ ಅನ್ನ ಕೊಟ್ರಲ್ಲೋ, ಕಾಯಿಪಲ್ಯ ಕೊಟ್ರಲ್ಲೋ, ಹಣ್ಣು ತಿನ್ನತ್ತ ಹಣ್ಣು ಕೊಟ್ರಲ್ಲೋ, ಧಾನ್ಯ ಕೊಟ್ರಲ್ಲೋ, ಕಾಳು ಕೊಟ್ರಲ್ಲೋ, ಏನ್ ಒಂದು ಎರಡು ಎಲ್ಲಾರು ತಿನ್ಲತ್ ನಮ್ಮ ರೈತ ಹಗಲ ರಾತ್ರಿ ಬೆಳೆಯನ್ನು ಬೆಳೆದು ಇವತ್ ಎಲ್ಲರೂ ತಿನ್ಲತ್ತ ತಿನ್ನ ಆಹಾರ ಧಾನ್ಯವನ್ನು ಕೊಟ್ಟ. ಆಹಾರ ಧಾನ್ಯ ತಯಾರು ಮಾಡವನು ಬುಡಕ್ಕ ಬಾಂಬಿಡುದ. ನೀವು ಇವತ್ತು ವಿಚಾರ ಮಾಡಿ ಪ್ರತಿಯೊಂದು ನೋಡಿ ರೈತರೇ ಆತ್ಮೀಯರ, ಎಷ್ಟು ಕಷ್ಟಪಟ್ಟ ಒಂದು ಹೀರಿಕಾಯಿ ತಯಾರಾಗಬೇಕಾರ, ಒಂದು ಸೌತೆಕಾಯಿ ತಯಾರಾಗ್ಬೇಕಾರ ಎಷ್ಟು ಕಷ್ಟಪಟ್ಟು ತಯಾರು ಮಾಡ್ತೀರಿ. ಆದ್ರ ಇವತ್ತು ನಿಮ್ಮ ಆಸ್ತಿ ರಾತಾರಾತ್ರಿ ಒಕ್ಕ ಬೋರ್ಡ್ಗೆ ಹೋಗ್ಬೇಕಾಗಿತ್ತಂದ್ರ ಆ ಒಕ್ಕ ಬೋರ್ಡ್ ರಾತಾರಾತ್ರಿ ಉತ್ತಾರದಾಗ ಚೇಂಜ್ ಮಾಡೋ ಮಗ ಯಾವಪ್ಪ ಅವ? ಅವ ಎಷ್ಟ್ ಹಲ್ಕಟ್ಟಿರ್ಬೇಕು ಹೇಳ. ರೈತರಿಗೆ ಗೊತ್ತಾಗಲ್ಲ ಅವಂಗೇನ ಅವಂದ್ ಹೋಗತ್ತ ಇಲ್ಲ. ಅರೇ ಮೊನ್ನೆ ಟಿವಿ ಚರ್ಚೆದಾಗ ಚಾಲು ಮಾಡಿದ್ರ ಗೌಡ್ರ ವಿಧಾನಸೌಧಾನು ಒಕ್ಕ ಬೋರ್ಡ್ದಾಗ ಐತೆ. 224 ಮಂದಿ ತೆಂಬಿಗೆ ತಗೊಂಡ್ ಎಲ್ಲಿ ಹೋಗುದಿವ್ರ? ಇವ್ರು 224 ತೆಂಬಿಗೆ ತಗೊಂಡ್ ಪಾಕಿಸ್ತಾನಕ್ಕ. ಏ ಅಂದಾರಿಲ್ಲಪ್ಪ, ಅಂದಾರಿಲ್ಲ. ಮತ್ತೆ ಎಲ್ಲಿ ಹೋಗಿತ್ ಶೌರ್ಯ? ಎಲ್ಲಿ ಹೋಗಿತ್ತ ವಿಧಾನಸೌಧ? ಕಟ್ಬೇಕಾರ ತಾಕತ್ತೇನ, ಜನತೆಯನ್ನ ರಕ್ಷಣೆ ಮಾಡ್ತಾನ, ಇಂಥ ಭಾಷೆ ಕೊಡೋದಾದ. ಆದ್ರೆ ಇವತ್ತು ವಿಧಾನಸೌಧನ ಹೋಗ್ಯದ. ಇನ್ನು ನೀವು ರೈತರು ಯಾವ ದಿಕ್ಕು?
ರೈತರ ಪರಿಸ್ಥಿತಿ ಏನ? ಹೆಂಗಾದ್ರ ನಮ್ಮ ಜನರು ಸಂಸ್ಕೃತಿ ನಾವೆಲ್ಲಾ ಮಾತಾಡುದು. ಈಗ ಅದಕ್ಕಾಗಿ ಪಾಪ ಸ್ವಾಮೀಜಿ ಅವರು ಬಂದಿದಾರ, ಸಮಸ್ತ ಜನ ಬಂದಿದಾರ. ಈಗ ಸದ್ದು ವಿಚಾರ ಮಾಡ್ರಿ, ಇನ್ನು ಮುಂದೆ ಹಿಂಗ ಕೂತ್ರಂದ್ರ ನಿಮಗೆಲ್ಲಾ ಗುಂಡು ಟೋಪಿಗೆ ಬರ್ತಾವ. ಏನು ಸುಮ್ಮ ಕೂತ್ರಿ ಅಂದ್ರ ಗುಂಡು ಟೋಪಿಗೆ ಬರ್ತಾರ, ತೆಳಗ್ ಮಂಡ ಅಂತ ಪ್ಯಾಂಟ್ ಬರ್ತದ. ಏನ್ ಖರೀದಿ ಮಾಡಿ ನಿಂತಾರೋ ವಿಚಾರ ಮಾಡಿ. ಯಾಕಂದ್ರೆ ನಮ್ಮ ದೇಶದಾಗ ಏ ರೀತಿ ಬಂದದ, ಇನ್ನೊಂದು ಸಲ ಹಿಂಗ ಸರ್ ನೀವು ಗಪ್ಪು ಕುಳಿತ್ರಂದ್ರ ಈ ದೇಶಕ್ಕೆ ಏನ್ ಆಕೈತಂದ್ರ ಇಡೀ ಭೂಮಿ ಆದ ಮೇಲತ್ತ ಏನ್ ಮಾಡಾಕ್ ಸಾಧ್ಯತದ? ಏನೋ ಮಾಡಾಕ್ ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲಾರು ಹೇಳ್ಬೇಕು, ಇದೇ ಅವಕಾಶ. ಆದ್ರ ಕಲಿಸೋದೇನ? ಮಲಗಿದ ಹುಲಿ. ಎಂತ ಹುಲಿ? ಮಲಗಿದ ಹುಲಿ. ಮತ್ತಿದು ಯಾವಾಗ ಕೂಗು ಬಡಿದು? ಯಾವಾಗ ಕೂಗು ಬಡಿದ? ಭೂಮಿ ಹೋತ, ದೇವಸ್ಥಾನಗಳು ಹೋದವು, ಸಂಸ್ಕೃತಿಗಳು ಹೋದವು, ಅರೇ ಎಲ್ಲ ಹೋದ ಮೇಲತ್ತ ಇನ್ನು ಉಳಿದದ್ದೇನು? ಆತ್ಮೀಯರೇ, ಅದಕ್ಕಾಗಿ ನಿಮ್ಗೆ ಹೇಳ್ತಾನು, ಈ ರೀತಿ ಆದವು ಅಂದ್ರ ನಮ್ಗೆ ಯಾರಿಗೂ ಉಳಗಾಲಿಲ್ಲ. ಅದಕ್ಕಾಗಿ ಪ್ರತಿ ಮನೆ ಮನೆಗೆ ನಾವು ಇವತ್ತು ಜಾಗೃತ ಆಗ್ಬೇಕ. ಏನಾಗ್ಬೇಕು? ಈ ರೀತಿ ಜಾಗೃತ ಆದ್ರೆ ಹಂಗಿಲ್ಲ. ಬರೇ ಈ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ ಎಷ್ಟು ಕಷ್ಟ ಪಡಬೇಕು. ಬರೇ ಎಲ್ಲಾರು ಏನ್ ಹೇಳಿಕೆ ಕೊಡಾಕತ್ತಿದಾರ? ಲವ್ ಜಿಹಾದ್ನಿಂದ ಬಾಳ್ ಹುಡುಗರು ನೋಡ್ನ, ಲವ್ ಜಿಹಾದ್ ಮಾಡಿ ಎಲ್ಲಾ ಹಿಂದೂ ಹುಡುಗಿಯರು ಹೋದು. ಮತ್ ನೀವೆಲ್ಲಿ ಹೋಗೋರು? ಅರೇ ನೀವೆಲ್ಲಿ ಹೋಗಾರ? ಶುಂಠಿ ಮಾಡ್ಕೋದಾಕ, ಶುಂಠಿ ಏನ್ ಮಾಡ್ಕೋದಾಕತಿ? ಅರೇ ಲವ್ ಜಿಹಾದ್ದಾಗ ಎಟ್ಟು ನೋಡಿ, ಎಟ್ಟು ಹಿಂದೂ ಹೆಣ್ಮಕ್ಳನ್ನು ಕಳ್ಕೊಂಡಿವ್ ನಾವು. ಈಗ ಜಮೀನುಗಳು ಹೋದವು, ದೇವಸ್ಥಾನಗಳು ಹೋದವು, ಎಲ್ಲ ಭೂಮಿ ಹೋದ ಮೇಲತ್ತ ಇನ್ನು ಮಾಡೋದೇನು? ಹಿಂಗ ನೀವು ಕುಂಡ್ರ ನಡೆಯಂಗಿಲ್ಲ. ನಮ್ಮ ಉತ್ತರ ಪ್ರದೇಶದಾಗ ನೋಡ, ಯಾವ ನಮ್ಮ ಬಾಬಾ ಅಲ್ಲಿ ಒದರತ್ತನ್ನು, ಅಲ್ಲಿ ಒದರತ್ತನ್ನು ಹೆಂಗದ? ಬದುಕ್ರ ಹಂಗ ಬದುಕಬೇಕು.
ಹುಟ್ಟಿದ್ರ ಹಂಗ ಹುಟ್ಟಬೇಕ? ಅದಕ್ಕೆ ಹೇಳಕತ್ತೀನಿ, ಒಂದ್ ಅವಕಾಶ ನನಗೂ ಕೊಟ್ ನೋಡಿ, ಒಂದ್ ಅವಕಾಶ ನನಗೂ ಕೊಟ್ ನೋಡಿ, ನಾನು ಬಂದ ಮೇಲೆ ಯಾವ್ಯಾವ ಕೂಗುತ್ತಾನ ನೋಡ್ತಾನ. ಒಂದರೆ ಕೂಗಬೇಕಲ್ಲ ನಾ ಬಂದ ಮೇಲತ್ತ. ನಾ ಬರುದ ಬ್ಯಾರೆ, ಹಿಂಗ ಬರಂಗಿಲ್ಲ ಅವಾಗ. ನಿನ್ನ ಹೇಳ ನೋಡಿದನ ಮಹಾರಾಷ್ಟ್ರಾಗ ಆ ಹೆಂಗದ. ಅದಕ್ಕಾಗಿ ಆತ್ಮೇರೆ ನಾವೆಲ್ಲ ಸುಮ್ ಕುತ್ತ ಹಿಂಗ ನಡ್ದಾವ. ಇನ್ನು ಜಾರ ನೀವ್ ಹೆಂಗ ಕೂತ್ರಿ ಅಂದ್ರ ನಿಮ್ಮ ಮನೆ ಹೋಗ್ತಾವ, ಒಕ್ಕ ಬೋಡಿಗೆ ಹೋಗಿರ್ತದ. ಮುಂದ್ ಎದಕ್ಕೂ ನಿಮ್ಗೆ ಅವಕಾಶ ಸಿಗಂಗಿಲ್ಲ. ಮುಂದ್ ಅಲ್ಲೇ ಮನ್ಯಾಗ ಏನ್ ಮಾಡುದು? ಹ್ಮ್ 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 ಹೆಂಗ್ ಹೆಂಗ್ ಮಾಡುದು? ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಈಗ ಕಲ್ಕೊಳ್ಳಿ. ಅವ್ರು ಬಂದು ಗೊತ್ತಿದಾಗ ನಿಮಗೆ ಕಲ್ಕೋಕ್ ಆಗೋದಿಲ್ಲ. ಹಿಂಗಾದ್ರೆ ಶೂರ ತರ. ಅರೇ ಬರೇ ಹೆಣ್ಮಗಳ್ರಿ, ಒಣಕಿ ಒಬ್ಬ ಬದ್ಮಾಸ್ ಹೈದರ್ ಅಲಿ ಸೈನ್ಯವನ್ನು ನೆಕ್ಕಿ ಬಿಡದಳತ್ತ. ಒಣಕಿ ಒಬ್ಬವ. ಮತ್ತ ನೀವು ನಿಮಗಂದ್ರ ಪ್ಲೇ ಏನಾಗತ್ತೆ, ನಾವು ಮಲಗಿದ ಹುಲಿರಿ, ಮತ್ ಇವು ಒಣಕಿ ತಗೊಂಡ್ ಬರು ಯಾವಾಗ? ಅರೇ ಕಲಸ್ರು, ಬದಲು ಮಾಡಿ, ಇದಕ್ಕ ಬರೇ ಕೂತು ಅಂದ್ರೆ ನಡಿದಂಗ. ಅದಕ್ಕಾಗಿ ಆತ್ಮೇರೆ ಎಷ್ಟು ಜನ ಲಕ್ಷಾಂತರ ಜನ ಹೋರಾಟಗಾರರು ಸ್ವತಂತ್ರ ಕೊಟ್ಟಿದಾರ. ಮೌಲಾನಾ ಅಬ್ಬು ಹೇಳ್ತಾನಂತ, ಯಾವ ಯಾವ ಸಂವಿಧಾನ ನಡೆಯಂಗಿಲ್ಲ, ಯಾವ ಕಾನೂನು ನಮ್ಮ ಮುಂದಿಲ್ಲ, ನಾವು ಮಾಡಿದಂತ ಕಾನೂನೇ ಆತನ ತಂದ ಮೇಲತ್ತ. ಅವನ ಹಂಗ ಹೇಳಕತ್ಯಾನಂದ ಮೇಲತ್ತ. ಇದೇ ನೀರ, ಇದೇ ಗಾಳಿ, ಇದೇ ಭೂಮಿ ಮೇಲೆ ಹುಟ್ಟಿದಂತ ವೀರ ಶೂರರ ಸಂಸ್ಕೃತಿಯಿಂದ ಬೆಳೆದಂತವ್ರು ನಾವು. ನಾವೇನೋ ಅನ್ಬೇಕು ಆತ್ಮೀಯರೇ, ಇಂಥ ಅವಕಾಶವನ್ನು ನಾವು ಕಳ್ಕೊಂಡಿವಂದ್ರ ಇನ್ನು ಮುಂದೆ ನಮಗೆ ಎಂದೂ ಉಳಿಗಾಲಿಲ್ಲ. ಅದಕ್ಕಾಗಿ ಇವತ್ತಿನಿಂದ ನಾವೇನ್ ಮಾಡವು? ವಕ್ಫ್ ಬೋರ್ಡ್ ಹಟಾವೋ, ದೇಶ್ ಬಚಾವೋ, ಭಾರತ್ ಮಾತಾ ಕಿ. ನಮಸ್ಕಾರ.